ಬೆಳಗಾವಿ ನಗರದ ರೈಲ್ವೆ ನಿಲ್ದಾಣ ಎದುರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸುಮಾರು ಒಂದು ವರ್ಷ ಕಳೆಯುತ್ತಾ ಬಂದರೂ ಇದುವರೆಗೂ ಸಂವಿಧಾನ ಶಿಲ್ಪಿಯವರ ಪ್ರತಿಮೆ ಕೂರಿಸದೇ ಇರುವುದು ದಲಿತ ಸಮುದಾಯದ ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸುಮಾರು 20ರಿಂದ 30 ಜನ ಕಾರ್ಯಕರ್ತರು ರೈಲ್ವೆ ನಿಲ್ದಾಣದ ಎದುರು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಕೂಗುತ್ತಾ ತಮ್ಮ ನೋವನ್ನು ರೈಲ್ವೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಪ್ರತಿಭಟನೆಯನ್ನು ತಡೆದು ವಾತಾವರಣ ತಿಳಿಗೊಳಿಸಲು ದಲಿತ ಸಮುದಾಯದ ಕಾರ್ಯಕರ್ತರ ಪದಾಧಿಕಾರಿಗಳ ಮನವೊಲಿಸಲು ಪೊಲೀಸರು ಎಷ್ಟೇ ಸಮಾಧಾನಪಡಿಸಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ಪದಾಧಿಕಾರಿಗಳು ಬೇಡಿಕೆಯಂತೆ ಜನಪ್ರತಿನಿಧಿಗಳು, ಸಂಸದರು ಕೂಡಲೇ ಬಂದು ತಮ್ಮ ಅಳಲನ್ನ ಕೇಳಬೇಕೆಂದು ಪಟ್ಟು ಹಿಡಿದಿದ್ದು, ತಕ್ಷಣ ರೈಲ್ವೆ ಅಧಿಕಾರಿಗಳ ಮಾಹಿತಿ ಮೇರೆಗೆ ಪ್ರತಿಭಟನೆಗೆ ಮಣಿದು ಸ್ಥಳಕ್ಕೆ ಆಗಮಿಸಿದ ಸಂಸದೆ ಮಂಗಳಾ ಅಂಗಡಿ ದಲಿತ ಸಮುದಾಯದ ಮುಖಂಡರ ಸಮಸ್ಯೆಗೆ ಸ್ಪಂದಿಸಿ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವಾಲಯಕ್ಕೆ ಗಮನ ತಂದು ಆದಷ್ಟು ಬೇಗ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿಯವರ ಪ್ರತಿಮೆಯನ್ನು ರೈಲ್ವೆ ಮಂಡಳಿ ಪ್ರಕಾರ ಸೂಕ್ತ ಕ್ರಮಕ್ಕಾಗಿ ರವಾನಿಸಲಾಗಿದೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುನೀಲ್ ಬಸ್ತವಾಡ್ಕರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕಾಂಬ್ಳೆ, ಹರೀಶ್ ಮೇತ್ರಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಇದ ಸೈಡ್ ಇಡ್ರಿ ಅಂತಂದ್ರ ಅವ್ರನ್ನ ಇಲ್ಲಿ ಇಡಬೇಡ್ರಿ.
ಅಲ್ಲ, ಇಲ್ಲಿ ನೀವು ಹೊಸ ಫೋಟೋನು ಹಾಕಿದ್ರಿ.
ಅಲ್ಲಿ ಮೊದಲೇ ಅದಾರಲ್ಲ ರೀ.
ಆಲ್ರೆಡಿ 6 ಮಂತ್ಸ್ ಇಂದ ಪ್ರೊಸೆಸ್ ನಡೆದೈತಿ. ಏನದಲ್ಲ, ಅದು ಗೊತ್ತಿಲ್ಲ.
ಅಲ್ರಿ, 6 ಮಂತ್ ಬೇಕಂತ.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಇವ್ರ ಹಿಂದ್ ಬರ್ರಿ.
ಸಾಕ್ ಬಿಡು.
ಯಾರು ಮಾತಾಡಿದ್ರು ಮಾತಾಡೋಣ.
ಹೇಳು, ನೀನು ಹೇಳ್ತೀನಿ ಮತ್ತೆ.
ಬಾಬಾ ಸಾಹೇಬ್ ಸ್ಟ್ಯಾಚು ಸರ್ ತಂದು ಸುಮಾರು 1.5 ವರ್ಷ ಆಯ್ತು ಮೇಡಮ್. ಇನ್ನುವರೆಗೆ ಅವ್ರು ಎಲ್ಲಿ ಇಳಿಸ್ಬೇಕಾದ್ರೆ ಜಾಗ ಇರ್ತಿಲ್ಲ. ಅದು ಧೂಳು ತುಂಬಿಕೊಟ್ಟು ಅಲ್ಲೇ ಬಿದ್ದೈತಿ. ಅದ್ರ ಬಗ್ಗೆ ಯಾರು ಅಧಿಕಾರಿಗಳು ಗಮನ ಕೊಡ್ತಲ್ಲ. ತಾವು ಇನ್ನುವರೆಗೆ ಗಮನ ಕೊಟ್ಟಿಲ್ಲ ಮೇಡಮ್.
ನಾವು ಈಗಾಗಲೇ 2-3 ಸಲ ಹೇಳಿದ್ದೀವಿ. ರೈಲ್ವೆ ಬೋರ್ಡಿಗೆ ಹೋಗಿದ್ದೀವಿ. ರೈಲ್ವೆ ಬೋರ್ಡಿಗೆ ಹೋಗಿದ್ವಿ, ಅವ್ರು ಕಳ್ಸಿದ್ದಾರೆ. ಅದು ಆಯ್ತು ಬಂದಿಂದ
ಮತ್ತೆ ಯಾವ ಮೇಡಮ್ ಅವರು?
ಇಲ್ಲ, ಇವಾಗ
ನಾನು ಸರ್ ನೋಡಿ ಮೇಡಮ್ ಅವರ, ನಾವು ನಿಮ್ಗೆ ಡೆಡ್ಲೈನ್ ಕೊಡ್ತೇನೆ ಸರ್. ಯಾಕಂದ್ರೆ ನಾಳೆ ತುಮಕೂರಿಗೆ 1 ತಾರೀಕು ವಿಜಯೋತ್ಸವ ಐತ್ರಿ. ಅದ್ರ ಒಳಗೂ ತಾವು ಅದ್ರ ಬಗ್ಗೆ ನಿಯೋಜನೆ ಮಾಡಿ ಅದು ಹಚ್ಚಿದ್ರಿ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲಂದ್ರೆ ಬರೋ ದಿನದಲ್ಲಿ ಏನು ಹೋರಾಟ ಆಗ್ತದೆ ಗೊತ್ತಿಲ್ಲ. ಅದಕ್ಕೆ ಏನಾಗ್ತದೆ ಕಾರಣ ಜಿಲ್ಲಾಡಳಿತ, ಆಮೇಲೆ ನೀವು ಸ್ಪಷ್ಟ ಹೇಳ್ತೀನಿ ಸರ್. ಈಗಾಗಲೇ ಮೇಡಮ್ ನೋಡ್ತಾವ ಸರ್, ಗಮನ ಕೊಟ್ಟು ನೋಡ್ರಿ ಮೇಡಮ್. ಎಲ್ಲಾನು ಹೊಡೆದು ಅದ್ರ ಮುಖದ ಮೇಲೆ ಎಲ್ಲ ಕೈ ಹೋಗ್ಬಿಟ್ಟಿದೆ ಮೇಡಮ್. ನೋಡ್ರಿ ನೋಡ್ರಿ ನೋಡ್ರಿ.
Bureau report Santosh M Honnoli, Bharata Vaibhava news, Belagavi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your